Hi everyone, welcome back to my channel. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಹಾಗೆ ಇವತ್ತು ಸ್ಯಾಟರ್ಡೆ, ಸೊ ಅದಕ್ಕೆ ಇವತ್ತು ಮಧ್ಯಾಹ್ನನ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಹಾಗೆ ಇದು ಮಿನಿ ಲಾಗ್ ಆಗಿರ್ತೈತಿ. ಇವತ್ತು ಸ್ಯಾಟರ್ಡೇ, ನನ್ನ ಮಗಂದು ಸ್ಕೂಲ್ ಬೇರೆ ಬೇಗ ಬಿಡ್ತು. ಸೊ ಅದಕ್ಕೆ ಮಮ್ಮಿ ನಿನಗೆ ಇವತ್ತು ನಾನು ಎಗ್ ಬರ್ಗರ್ ಮಾಡ್ಕೊಡ್ತೀನಿ ಅಂತ ಹೇಳಿದ. ಸೊ ಅದಕ್ಕೆ ಬರ್ರಿ ಹಂಗಾರ, ಅವ ಹೆಂಗೆ ಮಾಡ್ತಾನಂತೇಳಿ ನಿಮಗೂ ತೋರಿಸ್ತೀನಿ ಎಗ್ ಬರ್ಗರ್. ನೋಡಿ, ನನ್ನ ಮಗ ನನಗೆ ಇವತ್ತು ಬರ್ಗರ್ ಮಾಡ್ಕೊಡತ್ತಾನ. ಎಗ್ ಬರ್ಗರ್ ಅಂತೆ. ಯಾವ ಸು?
Egg burger.
Egg burger.
ಚಂದ ಕಾಣ್ತದೆ.
ಟೇಸ್ಟಿ.
ಟೇಸ್ಟಿ.
ಹ್ಞೂ. ಈ ನೋಡಿ, ಏನೇನೋ ಮಾಡಾಕತ್ತಾನ ಒಟ್ಟು. ಹ್ಞೂ, ಈಗೇನು ಹಾಕತ್ತಿ ಅಪ್ಪಾಜಿ?
Chilli powder.
Good. ಸ್ವಲ್ಪ ಹಾಕ್ಬೇಕಮ್ಮ. ಹಾಂ, ಓಕೆ, ಅದು ಮಿಕ್ಸ್ ಮಾಡಿ ಈಗ. ನೋಡಿ, ಎಗ್ ಬರ್ಗರ್ ಹೆಂಗೆ ಮಾಡಾಕತ್ತ ನನ್ನ ಮಗ ಅಂಥೇಳಿ ನೋಡೋಣ. ಇದ್ರದ್ದು ಫೈನಲ್ ರಿಸಲ್ಟ್ ಹೆಂಗಿರ್ತೈತೆ ಅಂಥೇಳಿ.
ಆನ್ ಮಾಡೆ.
ನೀನು.
ಸೆಟ್.
ಯಪ್ಪ, ಏನು ಮಾಡತ್ತಿ ಅಪ್ಪಾಜಿ?
Egg burger.
Egg burger ಮಾಡತ್ತೀರಿ ಇವತ್ತು, ಮಮ್ಮಿ ಮಾಡ್ಕೊಡತ್ತೀರಿ. ನೋಡಿ, ಇವತ್ತು ಸ್ಕೂಲು ಸ್ಯಾಟರ್ಡೆ, ಅದಕ್ಕೆ ಹಾಫ್ ಡೇ ಐತಿ. ಅದಕ್ಕೆ ಇವತ್ತು ನನ್ನ ಮಗ ಎಗ್ ಬರ್ಗರ್ ಮಾಡ್ಕೊಡತ್ತಾನ. ಇದಕ್ಕೆ ಮಯೋನೈಸ್ ಹಚ್ಚಾತನ. ಎಗ್ ಬರ್ಗರ್ ನೋಡಿ ಇಲ್ಲಿ. ಅದ್ರ ಮೇಲೆ ಈಗ ಆಮ್ಲೆಟ್ ಏನು ಮಾಡ್ಕೊಂಡಿರ್ತಾನಲ್ಲ, ಸೊ ಅದನ್ನು ಹಾಕ್ತಾನೆ ಈಗ ಇದಕ್ಕೆ. ನೋಡಿ, ಹಂಗೆ ಈಗ ಟೊಮ್ಯಾಟೊ ಏನು ಕಟ್ ಮಾಡ್ಕೊಂಡಿರ್ತಾನಲ್ಲ, ಸೊ ಅದನ್ನು ಕೂಡ ಈಗ ಇದ್ರ ಮೇಲೆ ಹಾಕ್ತಾನೆ ನೋಡ್ರಿ.
ಸರಿ ಸರಿ.
ಓಕೆ, ಫೈನಲಿ ನನ್ನ ಮಗ ನನಗೆ ಎಗ್ ಬರ್ಗರ್ ಮಾಡಿಕೊಟ್ಟು ನೋಡ್ರಿ. ಈಗ ಎಗ್ ಬರ್ಗರ್ ರೆಡಿ ಆಯಿತು. ವಾವ್, ಎಗ್ ಬರ್ಗರ್ ರೆಡಿ ಆತಾ? ಇಲ್ಲಿ ನೋಡಿ, ನನ್ನ ಮಗ ಇವತ್ತು ಸ್ಯಾಟರ್ಡೆ ಆತ, ಅದಕ್ಕೆ ಎಗ್ ಬರ್ಗರ್ ಮಾಡ್ಯಾನ. ಬನ್ನಿ ಟೇಸ್ಟ್ ನೋಡೋಣ ಹೆಂಗೈತೆ ಅಂಥೇಳಿ. ಸೂಪರ್. ನಿಜ ಫ್ರೆಂಡ್ಸ್, ಸೂಪರ್ ಆಗೈತಿ ಎಗ್ ಬರ್ಗರ್. ಕಚ್ಚಾಡ್ತೀನಿ. ಇವತ್ತಿನ ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, see you next video. Bye ಮಾಡು ಸು.
ಬಾಯ್.